ದೇಹದ ಎರಡೂ ಭಾಗನ ಸಮಾನವಾಗಿ ಬಳಕೆ ಮಾಡ್ಕೊಳ್ಳೋದು ಕಲ್ತ್ಕೊಳ್ರಿ. ಎರಡೂ ಭಾಗ ಸಮಾನ ಬಳಕೆ ಅಂತ ಅಂದರೆ ಈ ಕೈಗೂ ಈ ಕೈಗೂ ಡಿಫ್ರೆನ್ಸ್ ನೋಡ್ಕೊಳ್ರಿ ನೀವು. ಯಾವ ಕೈ ಸ್ಟ್ರಾಂಗ್ ಇದೆ? ಬಲಗೈ ಸ್ಟ್ರಾಂಗ್ ಇದೆ. ಇದು ಹೆಂಗೆ ಅಂದರೆ ಈ ಕೈ ಹಿಂಗಂದ್ರೆ ಈ ಬ್ರೈನಿಗೆ ಕೆಲಸ ಆಗ್ತಾ ಇರತ್ತೆ. ಇದು ಹಿಂಗೆ ಲಿಂಕ್ ಇದು. ಈ ಕೈ ಹಿಂಗಂದೆ ಅಂದರೆ ಈ ಬ್ರೈನಿಗೆ ಕೆಲಸ ಆಗ್ತಾ ಇರತ್ತೆ. Right hemisphere, this is the strongest brain. ನಾವು ಇಂಡಿಯನ್ಸ್ ಈ ಕೈನ ಯೂಸ್ ಮಾಡಲ್ಲ, ಈ ಕಾಲ್ನ ಯೂಸ್ ಮಾಡದೇ ಇದ್ದಾಗ ಈ ಬ್ರೈನೇ ವೀಕ್ ಆಗ್ತಾ ಇದೆ. ಸೊ ಬೆಳಿಗ್ಗೆ ಎದ್ದಾಗ ಎಕ್ಸಸೈಸ್ ಮಾಡ್ರೆ ಅದು ಏನೇನೋ ಮಾಡೋದು ಬೇಡ, ನೀವು ಸುಮ್ಮನೆ ಒಂದು 20 ಸರಿ ಹಿಂಗಂದ್ರಿ, ಸೇಮ್ ಇದಕ್ಕೆ ಎಷ್ಟು ವರ್ಕ್ ಕೊಟ್ಟಿರ್ತೀರೋ ಇದನ್ನು ಅಷ್ಟೇ ಅನ್ರಿ, ಸೇಮ್. ಸುಮ್ಮನೆ ಯಾವಾಗ ಇವಾಗ ಟೈಮ್ ಪಾಸಿಗೆ ಕೂತಾಗ ABCD ಈ ಕೈಯಲ್ಲಿ ಬರೀರಿ, ಆಮೇಲೆ ABCD ಈ ಕೈಯಲ್ಲಿ ಬರೀರಿ. ಬ್ರಷ್ ಇವತ್ತು ಈ ಕೈಯಲ್ಲಿ ಮಾಡಿದ್ರೆ ನಾಳೆ ಈ ಕೈಯಲ್ಲಿ ಮಾಡ್ರಿ. ಒಂದು ಎರಡು ಸರಿ ಇಲ್ಲೆಲ್ಲ ಹೋಗಿ ಬರೋದು ಎಲ್ಲ ಆಗುತ್ತೆ, ಟ್ರೈ ಮಾಡ್ರಿ. ಇದಕ್ಕೆ ವರ್ಕ್ ಕೊಟ್ರಿ ಅಂದರೆ ಈ ಬ್ರೈನ್ ಸ್ಟ್ರಾಂಗ್ ಆಗುತ್ತೆ. That is ಇನ್ನೇನಿಲ್ಲ. ಈಗ ಸಮಾನವಾಗಿ ಇವೆರಡು ಯೂಸ್ ಮಾಡಿದಾಗ ಮಾತ್ರ ಜಿಮ್ ಹೋಗೋರು, ಯೋಗ ಮಾಡೋರು ಎಲ್ಲ ಬ್ಯಾಲೆನ್ಸ್ ಇರ್ತಾರೆ. ಯಾಕೆಂದರೆ ಜಿಮ್ಮಲ್ಲಿ ಎರಡು ಕೈಗೂ ಡಂಬೆಲ್ಸ್ ಎತ್ತುತ್ತಾರೆ, ರನ್ ಮಾಡ್ಬೇಕಾದ್ರೆ ಎರಡು ಕೈ ಹಿಂಗೆ ಆಗ್ತಾ ಇರತ್ತೆ. ಏನು ಮಾಡದೆ ಸುಮ್ಮನೆ ಕೂತವ್ರಿಗೆ ಈ ಕಡೆ ವರ್ಕ್ ಆಗಲ್ಲ. ನಿಮ್ಮ ಮನೆಗಳಲ್ಲಿ ಊರಲ್ಲಿ ಅಬ್ಸರ್ವ್ ಮಾಡ್ರಿ, ಪ್ಯಾರಾಲಿಸಿಸ್ ಆದ 80% ಪೇಷಂಟ್ಗಳಿಗೆ ಯಾವ ಕೈ ವೀಕ್ ಆಗಿರುತ್ತೆ? ಈ ಕೈ ವೀಕ್ ಆಗಿರುತ್ತೆ, ಎಡಗೈ. ಈಗ ಆಲ್ರೆಡಿ ವೀಕ್ ಆಗಿದೆ ನಿಮ್ಮದು, ನಿಮಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೂ ಅಷ್ಟೇ. ನೀವು ಬಳೆ ಹಾಕಕ್ಕೆ ಹೋದಾಗ ನೋಡ್ರಿ, ಬಳೆ ಈ ಕೈಗೆ ಸ್ವಿಂಕ್ ಅಂತ ಹೋಗುತ್ತೆ, ಈ ಕೈಗೆ ಹೋಗಲ್ಲ. ಯಾಕೆ? ಕೆಲಸ ಮಾಡಿ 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 ಸ್ಟ್ರಾಂಗ್ ಆಗಿದೆ, ಇದು ಮಾಡದೆ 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 ವೀಕ್ ಆಗಿದೆ. ಸೊ ಎರಡೂ ಕಡೆ ಕರೆಕ್ಟಾಗಿ ಬಳಸ್ಕೊಳ್ರಿ, ಹೊಸ ಸ್ಕಿಲ್ ಕಲೀರಿ, ಆಟೋಮೆಟಿಕ್ಲಿ ಶಾರ್ಪ್ ಆಗ್ತಾ ಬರ್ತೀರಾ. ಗ್ರೇಟ್ ಪರ್ಸ್ನಾಲಿಟೀಸ್ ಅನ್ನೋರು ಹೆರಿಗೆ ಆಸ್ಪತ್ರೆಯಲ್ಲಿ ಹುಟ್ಟಲ್ಲ, ವಂಶ ಪರಂಪರೆಯಿಂದ ಬರಲ್ಲ. ಮಂಜುನಾಥ್ ಅವರ ಅಪ್ಪ ಅಮ್ಮ ಯಾರು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಾನು ಗೊತ್ತು. ಭಂಡಾರಿ ಮಠ ಅವರ ಅಪ್ಪ ಅಮ್ಮ ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತು. ಬೆಳ್ಳುಬ್ಬಿ ಸರ್ ಅವರ ಅಪ್ಪ ಅಮ್ಮ ಯಾರು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತು. ಹೆರಿಗೆ ಆಸ್ಪತ್ರೆಯಲ್ಲಿ ಹುಟ್ಟೋದು ಬಿಗ್ ಫ್ಯಾಮಿಲಿಯಿಂದ ಹುಟ್ಟು ಬರೋದಲ್ಲ, ಅದು ಅವ್ರು ಕ್ರಿಯೇಟ್ ಮಾಡ್ಕೊಳ್ಳೋದು. ಅದು ಬದುಕನ್ನು ಚಾಯ್ಸ್ ಮಾಡ್ಬೇಕು ನೀವು. ನೀವು ಆ ಚಾಯ್ಸ್ ಮಾಡಿದ್ರಿ ಅಂದರೆ ನೆಕ್ಸ್ಟ್ ಇಯರೇ ನೀವು ಈ ಪ್ಲೇಸಲ್ಲಿ ಇರ್ತೀರ, ನಾವು ಅಲ್ಲಿ ಕೂತ್ಕೊಂಡಿರ್ತೀವಿ, ಆನರ್ ಮಾಡ್ತಾ ಇರ್ತೀವಿ. ಧಾರವಾಡದ ಹೋದ ವರ್ಷದ SB ಉದ್ಘಾಟನೆಗೆ ಬಂದಾಗ ಸಾಮಾನ್ಯ ಆಡಿಯನ್ಸ್ ಆಗಿ ಬಂದ ಈ ವಿದ್ಯಾರ್ಥಿನಿ ಇವತ್ತು ಭಾರತದ IAS ಪರೀಕ್ಷೆ ಕ್ಲಿಯರ್ ಮಾಡಿದ್ದಾರೆ, ಕಂಗ್ರ್ಯಾಚುಲೇಷನ್. ಒಬ್ಬ ಹುಡುಗ IPS ಆಗಿದ್ದಾನೆ. ಹಿಂಗೆ ಚೇಂಜ್ ಆಗುತ್ತೆ ಲೈಫು. That's why choice ಮಾಡ್ರಿ. Then 4 ತಿಂಗಳು ಕಷ್ಟಪಟ್ಟರೆ ಅಥವಾ ಎಷ್ಟು ವರ್ಷ? 4 ತಿಂಗಳು. ಎಷ್ಟು ವರ್ಷ ಸುಖವಾಗಿರ್ಬೋದು? 40 ವರ್ಷ ಸುಖವಾಗಿರ್ಬೋದು. ಇವತ್ತು ನನಗೆ ರಿಟೈರ್ಡ್ ಆಗೋರ್ಗು ನನಗೆ ಏನು ಟೆನ್ಷನ್ ಇಲ್ಲ, ಇಷ್ಟೆಲ್ಲ ಓಡಾಡಿ ತಿರ್ಗಾಡಿ ಮಾಡ್ಬೇಕಂತೇನಿಲ್ಲ. ಪ್ರೆಸೆಂಟ್ ನಮ್ಮ ಸ್ಯಾಲ್ರೀಸ್ 1 lakh plus, 1 ಲಕ್ಷಕ್ಕಿಂತ ಹೆಚ್ಚಿಗೆ ಸಂಬಳ. ಸುಮ್ಮನೆ ದನ ಥರ ಕಾಲೇಜ್ಗೆ ಹೋಗಿ ಬಂದರೂ ನಾನು ಮನುಷ್ಯನ ಥರ ಅಲ್ಲ. ಇನ್ನೊಂದು 5-6 ವರ್ಷಕ್ಕೆ ಸಂಬಳ 2 ಲಕ್ಷ ಆಗತ್ತೆ ನಂದು. ರಿಟೈರ್ಡ್ ಆಗ್ಬೇಕಾದ್ರೆ 3 ಲಕ್ಷ ಸಂಬಳ ಇರುತ್ತೆ, ಆರಾಮಾಗಿ ಬದುಕ್ಬೋದು. ಸೊ ಒಂದ್ಸರಿ ಗೌರ್ಮೆಂಟ್ ಒಳಗೆ ಬಂದ್ರಿ ಅಂದರೆ ನಿಮ್ಮ ಲೈಫ್ 40 ವರ್ಷ ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ. That's why try ಮಾಡ್ರಿ, ಸರ್ಕಾರದೊಳಗೆ ಬರ್ರಿ. 40 ವರ್ಷ ಸೆಟ್ಲಾಗಿರ್ತೀರ ಜಾಬಲ್ಲಿ, ಅವಾಗೂ ಕಷ್ಟಪಡ್ತಾ ಇದ್ರೆ, ಈಗ ನಾವೆಲ್ಲ ಬಡ್ದಾಡ್ತಿರೋದಷ್ಟೇ. ಬೆಳ್ಳುಬ್ಬಿ ಸರ್ಗೂ ಲಕ್ಷಗಟ್ಟಲೆ ಸಂಬಳ, ಭಂಡಾರಿ ಮಠ ಸರ್ಗಂತೂ ಬಿಡ್ರಿ, ಅವ್ರಿಗೆ ಎಷ್ಟು ಬೇಕು ಅಷ್ಟು ದುಡ್ಡು ಬರುತ್ತೆ. ಅನ್ ಅಕಾಡೆಮಿ ಬೇಕಾ, ಇನ್ನೊಂದು ಬೇಕಾ, ಇನ್ನೊಂದು ಬೇಕಾ, ಇಷ್ಟು ಬೇಕು ಅಂದ್ರೆ ಅಷ್ಟು ಬಾಚ್ಕೊಳ್ಳೋ ಶಕ್ತಿ ಇದೆ ಅವ್ರಿಗೆಲ್ಲ. ಆದರೆ ಯಾಕೆ ಬಡ್ದಾಡ್ತಾ ಇದ್ದಾರೆ ಮತ್ತು ಈ ಬಡ್ದಾಟ ಯಾಕೆ ಅಂದರೆ, this is called 40 ವರ್ಷನೂ ಕಷ್ಟಪಡೋದು ಅಂತ. 4 ತಿಂಗಳು ಕಷ್ಟಪಟ್ಟರೆ ನೀವು ಸೆಟ್ಲಾದ್ರಿ, ಸೆಟ್ಲಾದ ಮೇಲೂ ಕಷ್ಟಪಡ್ತಾ ಇದ್ರೆ ಇಡೀ ಸಮಾಜವನ್ನು ಸುಖವಾಗಿಡ್ಬೋದು. ಇವತ್ತು ನಿಮ್ಮ ಅಪ್ಪ ಅಮ್ಮಂಗೆ ಫೆಸಿಲಿಟಿ ಇದೆ, ಧಾರವಾಡ ಕಳಿಸಿದ್ದಾರೆ, ಕೋಚಿಂಗ್ ಬಂದಿದ್ದೀರಾ. ಅಲ್ಲೆಲ್ಲೋ ಹಳ್ಳಿಯಲ್ಲಿ ಬಸ್ಸಿಗೆ ಹತ್ಸಕ್ಕೆ ದುಡ್ಡಿಲ್ದೇ ಇರೋ ಹುಡುಗಿ ಒಬ್ಳು, ಹುಡುಗ ಒಬ್ಬ ಮನೇಲಿ ಕುತ್ಕೊಂಡಿದ್ದಾನೆ, ಮನೇಲಿ ಒಂದು ಮೊಬೈಲ್ ಓಪನ್ ಮಾಡಿದ್ರು ಅವನಿಗೂ ಕೋಚಿಂಗ್ ಸಿಗ್ತಾ ಇದೆ ಫ್ರೀಯಾಗಿ ಅಂತ ಅಂದರೆ ಅವನಿಗೋಸ್ಕರ ನಾನು ಕಷ್ಟಪಡ್ತಾ ಇದ್ದೀನಿ, ಅವನ ಸುಖವಾಗಿಡೋಕ್ಕೋಸ್ಕರ. That's why 40 ವರ್ಷ ಕಷ್ಟಪಟ್ಟರೆ ಒಂದು ಸಮಾಜ ಸುಖವಾಗಿರುತ್ತೆ. ಅದಕ್ಕೆ ಜಾಬ್ ಸಿಗೋವರೆಗೂ ಕಷ್ಟಪಡ್ರಿ, ಮೊದಲನೇ ಮಾತು, ನಿಮ್ಮ ಲೈಫ್ ಚಂದಿರತ್ತೆ. ಸಿಕ್ಕ ಮೇಲೂ ಕಷ್ಟಪಡ್ರಿ, ಇಡೀ ಸೊಸೈಟಿ ಹ್ಯಾಪಿಯಾಗಿರುತ್ತೆ. ಈಗ ಭಾಳ ಜನ ಹುಡುಗರಿಗೆ ಅನ್ಸ್ಬೋದು ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದೆ ಅಂತ. 1 ಲಕ್ಷ ರೂಪಾಯಿ ದುಡ್ಡು ಬರಲ್ಲ ನಮಗೆ, ಒಂದು ಮಂತಿಗೆ 1 ಲಕ್ಷ ಅಂಡರ್ ಬರ್ತಾ ಇರತ್ತೆ. ನಮ್ಮ ಯೂಟ್ಯೂಬಲ್ಲಿ ಪಾಠ ಮಾಡೋ ಮೇಸ್ಟ್ರುಗಳಿಗೆ 1 ಗಂಟೆಗೆ 1,000 2,000 ದುಡ್ಡು ಕೊಡ್ತಿರ್ತೀವಿ. ಒಂದು ಕ್ಯಾಮ್ರಾ ಇಲ್ಲಿದಾರಲ್ಲ ಅವ್ರಿಗೆ ಕೇಳ್ರಿ, ಕ್ಯಾಮ್ರಾದ ರೇಟ್ ಎಷ್ಟು ಅಂತ, 2.5 ಲಕ್ಷ 3 ಲಕ್ಷ ಇರುತ್ತೆ. 3 ತಿಂಗಳು ಬಂದ ದುಡ್ಡಲ್ಲಿ ಒಂದು ಕ್ಯಾಮ್ರಾ ತಗೊಳಕ್ಕಾಗಲ್ಲ ನಮಗೆ. ಜಸ್ಟ್ ಇದೊಂದು ಇದೆಯಲ್ಲ, ಎಷ್ಟು ದುಡ್ಡು ಅಂತ ಅನ್ಕೊಂಡಿದ್ದೀರಿ? ಇದು 8,000 ರೂಪಾಯಿ. ಇದು ಹಿಂಗೆ ಅನ್ನಕ್ಕೆ 8,000 ಕೊಡ್ಬೇಕು ನಾವು. ಹಿಂಗಿದೆಯಲ್ಲ, ಇಲ್ಲೊಂದು ಹಾಕ್ಕೊಂಡಿದ್ದೀನಲ್ಲ, ಇದು ಹಾಕ್ಕೊಳಕ್ಕೆ ಇದಕ್ಕೆ 40,000, ಇಲ್ಲೊಂದು ಸಣ್ಣ ಡಿವೈಸ್ ಇಟ್ಕೊಂಡಿದ್ದೀನಿ 30,000, 40 30 70,000. ಅಂದರೆ ಮುಟ್ಟಿದ್ರೆ ದುಡ್ಡು ಈ ಜಗತ್ತಲ್ಲಿ. ಆ ದುಡ್ಡಿನ ಜಗತ್ತಿನಲ್ಲಿ ನಾವು ದುಡಿದೇ ಆರಾಮಾಗಿರ್ತೀವಿ ಅಂದ್ರೆ ಆಗಲ್ಲ. ನಾವು ಏನು ಮಾಡಬೇಕು ಅಂದರೂ ಏನು ಮಾಡ್ಬೇಕೀಗ? ದುಡಿಬೇಕು. You should work hard.